ಹಲೋ, ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಬಹಳ ಪ್ರಮುಖವಾದಂಥ ವಿಚಾರದ ಬಗ್ಗೆನೇ ಒಂದಷ್ಟು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ನಿಮಗೂ ಕೂಡ ಗೊತ್ತೇ ಇರುತ್ತೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ, ಬಟ್ ತುಂಬ ಡೀಪ್ ಆಗಿ ಹೋದರೆ ಯಾವ್ಯಾವ ರೀತಿಯಾದಂಥ ಬೆಳವಣಿಗೆಗಳಾಗುತ್ತೆ ಈ ಒಂದು ವಿಚಾರದಿಂದ ಅಂತ ನಾನು ತಿಳಿಸ್ತಾ ಇದ್ದೀನಿ. ಸೊ ನಾನು ಮಾತಾಡ್ತಾ ಇರೋದು ಇವತ್ತು AI ಬಗ್ಗೆ. ಈಗಂತೂ AI ಜಮಾನ ಅಂತ ಹೇಳ್ಬೋದು. ಈ ಹಿಂದೆ ಕಂಪ್ಯೂಟರ್ ಜಮಾನ ಅಂತೆಲ್ಲ ಹೇಳ್ತಾ ಇದ್ರು, ಈಗ ಆ ಮಾತು ಬದಲಾಯಿಸಬೇಕು ಅಂತ ಅನಿಸುತ್ತೆ. ಯಾಕಂದರೆ ಈಗ ಮಾತ್ರ AI ಯುಗ ಅಂತ ಹೇಳಬೇಕು. ನಾವು ಹೇಗೆ ನಮ್ಮ ಕೆಲಸವನ್ನು ಕಾಪಾಡ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಯಾಗಿ ಕಾಡುತ್ತೆ. AI ಬಂದಮೇಲಂತೂ ತುಂಬ ಮಂದಿ ಕೆಲಸ ಕಳೆದುಕೊಳ್ತಾ ಇದ್ದಾರೆ. ಜೊತೆಗೆ ಮುಂದೆ ಹೊಟ್ಟೆಪಾಡಿಗೆ ಏನು ಮಾಡೋದು, AI ಎಲ್ಲವನ್ನು ಕೂಡ ಹೈಜಾಕ್ ಮಾಡಿಬಿಡ್ತಾ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ. ಈಗಂತೂ ChatGPTಯಿಂದ ಹಿಡಿದು DeepSeek, Gemini, Copilot, Meta AI ಎಲ್ಲಿ ನೋಡಿದ್ರು ಇದ್ರದೇ ಕಥೆ, ಇದ್ರದೇ ವಿಷಯ. ಸೊ ಇತ್ತೀಚೆಗೆ ನೀವು ಗಮನ ಹರಿಸಿರಬಹುದು, ವಾಟ್ಸ್ಯಾಪ್ನಲ್ಲಿ ಮೆಟಾ AI, ಗೂಗಲ್ನಲ್ಲಿ ಜೆಮಿನಿ, ವಿಂಡೋಸ್ ಕಂಪ್ಯೂಟರ್ನಲ್ಲಿ ಕೋಪೈಲಟ್ ಇವೆಲ್ಲವೂ ಕೂಡ ಪ್ರತಿನಿತ್ಯದ ಬಳಕೆಯಲ್ಲಿದೆ. ಎಷ್ಟೋ ಜನ ಅಯ್ಯೋ AI ಅಂದರೆ ನಾನೇನು ಡೇಟಾ ಸೈಂಟಿಸ್ಟಾ ಅಂತ ಹೆಣಗಾಡ್ತಾ ಇರ್ತಾರೆ. ಆದರೆ AI ಈಗ ನಮಗೆ ಈಸಿಯಾಗಿ ಏನೇ ಮಾಹಿತಿ ಬೇಕು ಅಂದ್ರೂ ಕೂಡ ಕೊಡುವಂಥ ಒಂದು ಪಠ್ಯ ಪುಸ್ತಕ ಅಂತಾನು ಹೇಳ್ಬಹುದು. AI ತಂತ್ರಜ್ಞಾನ ಒಂದು ದ್ವಿತೀಯ ತಲೆಮಾರಿನ ಕ್ರಾಂತಿ ಅಂತ ಕೂಡ ಹೇಳಬಹುದಾಗುತ್ತೆ. ಸರಿಯಾಗಿ ಉಪಯೋಗ ಮಾಡಿದರೆ ಇದು ಮಾನವ ಜಾತಿಗೆ ಆಶೀರ್ವದಿಸಬಹುದು. ಆದರೆ ನಿಯಂತ್ರಣ ಇಲ್ಲದೆ ಬಳಸ್ಬಿಟ್ರೆ ಅನುಪಸ್ಥಿತಿಯಲ್ಲೇ ಒಂದಷ್ಟು ಸಂಕಷ್ಟಕ್ಕೂ ಕೂಡ ಕಾರಣ ಆಗಬಹುದು. ಕೃತಕ ಬುದ್ಧಿಮತ್ತೆ ಅಂತಂದ್ರೆ ಮನುಷ್ಯರಂತಹ ಸ್ಫೂರ್ತಿಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಯಂತ್ರದ ಮೇಲೆ ಆಧಾರಿತವಾಗಿರೋ ತಂತ್ರಜ್ಞಾನ. ಇದು ಒಳ್ಳೆಯದನ್ನು ಕೂಡ ಕೊಡುತ್ತೆ, ಕೆಟ್ಟದ್ದು ಕೂಡ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಪರಮಾಣು ಶಕ್ತಿ ಬಗ್ಗೆ ಹೇಳೋದಾದ್ರೆ ಪವರ್ನಿಂದ ಲಾಭ ಇದೆ, ಆದರೆ ಅಣ್ವಸ್ತ್ರ ತಯಾರಿಕೆಯಂತಹ ಭೀಕರತೆ ಕೂಡ ಇದರಲ್ಲಿದೆ. ಹಾಗೆ AI ಕೂಡ ನಿಯಂತ್ರಣ ಇಲ್ಲದ AI ಅಂದರೆ ಒಂದಷ್ಟು ಅಪಾಯಕ್ಕೂ ಕೂಡ ಅದು ಇನ್ವೈಟ್ ಮಾಡಿದ ರೀತಿ ಇರುತ್ತೆ. ಸೊ AI ಬಂದ ಮೇಲೆ ಉದ್ಯೋಗದ ಭೀತಿಗಳು ಯಾವ ರೀತಿ ಜಾಸ್ತಿ ಆಗಿದೆ ಅಂತ ನೋಡೋದಾದ್ರೆ, AIನಿಂದ ಅನೇಕ ಮನುಷ್ಯರು ನಿಭಾಯಿಸ್ತಾ ಇದ್ದಂತಹ ಕೆಲಸಗಳು ಹೋಗ್ತಾ ಇವೆ. ಅಂದ್ರೆ ಕೆಲಸಗಳನ್ನ ತುಂಬಾ ಮಂದಿ ಕಳೆದುಕೊಳ್ತಾ ಇದ್ದಾರೆ. ಕಂಪನಿಗಳು ದಕ್ಷತೆಗಾಗಿ AI use ಮಾಡ್ತಾ ಇದ್ರು ಕೆಲವೊಬ್ಬರಿಗೆ ಇದು ಕೆಲಸ ಕಳೆದುಕೊಳ್ಳೋ ಸ್ಥಿತಿ ಕೂಡ ಉಂಟು ಮಾಡುತ್ತೆ. ಇನ್ನು ಖಾಸಗಿ ಮಾಹಿತಿ ಭದ್ರತೆ ಬಗ್ಗೆ ಮಾತಾಡೋದಾದ್ರೆ, ಈ AI ದೊಡ್ಡ ಪ್ರಮಾಣದ ಡೇಟಾ ಸಂಗ್ರಹ ಮಾಡುತ್ತೆ. ಇದರ ಸುರಕ್ಷತೆ ತುಂಬ ದೊಡ್ಡ ಪ್ರಶ್ನೆ. ಖಾಸಗಿ ಮಾಹಿತಿ ಲೀಕ್ ಆಗೋ ಅಪಾಯ ಕೂಡ ಇದರಲ್ಲಿದೆ. ಇನ್ನು ಮನುಷ್ಯರ ಮೇಲೆ ಇದು ಅವಲಂಬನೆ ಕಮ್ಮಿ ಮಾಡಿರೋದ್ರಿಂದ AI ಎಲ್ಲ ಕೆಲಸವನ್ನ ಮಾಡ್ತಾ ಹೋಗ್ಬಿಟ್ರೆ ನಮ್ಮದೇ ತಂತ್ರಜ್ಞಾನ, ಜ್ಞಾನ, ತೀರ್ಮಾನ ಶಕ್ತಿ ಕೂಡ ಕಮ್ಮಿ ಆಗ್ಬಿಡುತ್ತೆ.
ಇನ್ನು ನೈತಿಕತೆ ಹಾಗೆ ನಿಯಂತ್ರಣದ ಕೊರತೆ ಬಗ್ಗೆ ಕೂಡ ಮಾತಾಡಬೇಕು. AI ಯಂತ್ರಗಳು ಎಷ್ಟು ಬುದ್ಧಿವಂತ ಅನ್ನೋದು ಅವರ ಸೃಷ್ಟಿಕರ್ತರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ ಕೇಸ್ ದೋಷಪೂರಿತ ಪ್ರೋಗ್ರಾಮ್ ಏನಾದರೂ ಮಾಡಿಬಿಟ್ರೆ ಅದರಿಂದ ತಪ್ಪು ನಿರ್ಧಾರಗಳಾಗೋ ಸಾಧ್ಯತೆ ಕೂಡ ಇರುತ್ತೆ. ಒಂದು ವಿಚಾರ ಈಗ ಎಲ್ರಿಗೂ ಗಾಬರಿ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಅದೇನಂದ್ರೆ TCS ಅನ್ನೋ ದೊಡ್ಡ IT company 12,000 ಮಂದಿಯ ಕೆಲಸ ಕಿತ್ಕೊಂಡು ಅವ್ರನ್ನೆಲ್ಲ ಮನೆಗೆ ಹೋಗಿ ಅಂತ ಹೇಳಿದೆ ಅನ್ನೋದು. ಯಾಕೆ ಗೊತ್ತಾ? AIನಿಂದ ಪ್ರೊಡಕ್ಟಿವಿಟಿ ಹೆಚ್ಚಾಗಿದೆ, ಆದರೆ ಮನುಷ್ಯರ ಅವಶ್ಯಕತೆ ಇಲ್ಲ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ಸ್ವತಃ OpenAI CEO Sam Altman ಹೇಳ್ತಾರೆ, AI ಈಗ ಹಾಗೇನೆ ಮುಂದಕ್ಕೆ ಗ್ರಾಹಕ ಸೇವಾ ಉದ್ಯೋಗಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಬಹುದು. ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ AI ವೈದ್ಯರಿಗಿಂತ ಚೆನ್ನಾಗಿ ರೋಗ ಪತ್ತೆ ಮಾಡುತ್ತೆ ಅಂತ. ಸೊ ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ AI ಬಳಕೆ ಯಾವ ರೀತಿಯಾಗಿ ಮುನ್ನೆಲೆಗೆ ಬರ್ತಾ ಇದೆ, ಯೂಸ್ ಆಗ್ತಾ ಇದೆ, ವೈದ್ಯರ ಅವಶ್ಯಕತೆಯೇ ಇಲ್ವಾ ಅನ್ನುವಂಥ ಪ್ರಶ್ನೆಗೂ ಕೂಡ ಇಲ್ಲಿ ಕಾರಣ ಆಗುತ್ತೆ. ಇನ್ನು ದೇಶದ ಅತಿ ದೊಡ್ಡ IT ಸೇವಾ ಪೂರೈಕೆದಾರ ಕಂಪನಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಇಷ್ಟೊಂದು ಮಂದಿಯ ಕೆಲಸವನ್ನ ಕಿತ್ಕೊಳ್ತಾ ಇದೆ ಅಂದರೆ ಇದಕ್ಕೆ ಮುಖ್ಯವಾದ ಕಾರಣ AIನ ಬಳಕೆ. ಹಾಗೆ ಈ ವಿಚಾರ ಶಾಕಿಂಗು ಕೂಡ ಕಾರಣ ಆಗುತ್ತೆ. 2030ರ ವೇಳೆಗೆ ಏನಾಗುತ್ತೆ ಅನ್ನೋದು. ಭಾರತದಲ್ಲಿ ಬರೋಬ್ಬರಿ 10.35 ಕೋಟಿ ಉದ್ಯೋಗಗಳು AI ಪರಿಣಾಮದಿಂದ ಚೇಂಜ್ ಆಗುತ್ತೆ ಅನ್ನೋದು. ಆದರೆ ಇದೇನು ಕೆಟ್ಟ ಸುದ್ದಿ ಅಂತ ಕೂಡ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಇದರ ಜೊತೆಗೆ 30 ಲಕ್ಷ ಹೊಸ AI ಉದ್ಯೋಗಗಳು ಕೂಡ ಕ್ರಿಯೇಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾವ ಕ್ಷೇತ್ರಗಳಿಗೆ ಹೆಚ್ಚು ಬದಲಾವಣೆ ಆಗುತ್ತೆ ಅಂತ ನೋಡೋದಾದ್ರೆ, ಉದ್ಯೋಗ ವಲಯದಲ್ಲಿ 8 ಮಿಲಿಯನ್ ಉದ್ಯೋಗಗಳ ಬದಲಾವಣೆ ಆಗುತ್ತೆ. ಇನ್ನು ರಿಟೇಲ್ನಲ್ಲಿ 7.6 ಮಿಲಿಯನ್, ಶಿಕ್ಷಣ ಕ್ಷೇತ್ರದಲ್ಲಿ 2.5 ಮಿಲಿಯನ್. ಅಂದರೆ ಈ ಕ್ಷೇತ್ರಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ತುಂಬ ಹುಷಾರಾಗಿರಬೇಕು, ಈಗಲೇ ಎಚ್ಚರವಾಗಿರಬೇಕು, ಪುನಃ ಕೌಶಲ್ಯವನ್ನು ಶುರು ಮಾಡಬೇಕಾಗತ್ತೆ. ಒಂದಷ್ಟು AI ತರಬೇತಿ ಇದ್ರೂ ಕೂಡ ಇನ್ನು ಡೇ ಬೈ ಡೇ ಒಂದಷ್ಟು ಅಪ್ಡೇಟ್ ಅಪ್ಗ್ರೇಡ್ ವರ್ಷನ್ಗಳು ಬರ್ತಾನೆ ಇರುತ್ತವೆ. ಸೊ ಟೆಕ್ನಾಲಜಿ ಇಂಪ್ರೂವ್ ಆದ ಹಾಗೆಲ್ಲ ಎಲ್ಲರೂ ಕೂಡ ಅಪ್ಡೇಟ್ ಆಗಲೇಬೇಕಾಗುತ್ತೆ. ಅದು AI ಬಂದ ಮೇಲಂತೂ IT ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸೊ ಭವಿಷ್ಯದ ಉದ್ಯೋಗಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನೋದಾದ್ರೆ ಇದು ಗುಡ್ ನ್ಯೂಸ್ ಅಂತಾನೂ ಅನ್ಕೊಳ್ಬಹುದು, ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಉದ್ಯೋಗಗಳು ಮಾತ್ರ ಅಂತಲ್ಲ, ಹೊಸ ಕೆಲಸಗಳಿಗೆ ಯಾವ ರೀತಿಯಾಗಿ ನಾವು ರೆಡಿಯಾಗಿರಬೇಕು, ಯಾವ ರೀತಿ ಟ್ರೈನಿಂಗ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ AI ಕಾನ್ಫಿಗರೇಟರ್ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಡಿಸೈನರ್ ಆಗಿರ್ಬೋದು, ಡೇಟಾ ಸೈಂಟಿಸ್ಟ್ ಆಗಿರಬಹುದು. ಸೊ ಇಂಥ ಕ್ಷೇತ್ರಗಳಲ್ಲಿ ಒಂದಷ್ಟು ಚೇಂಜಸ್, ಕ್ರಾಂತಿ ಆಗೇ ಆಗುತ್ತೆ. ಸಾಫ್ಟ್ವೇರ್ ಬರೆಯೋದು ಮಾತ್ರ ಅಲ್ಲ, ಏನು ಕೆಲಸ ಬೇಕಾದ್ರೂ AI ಜೊತೆಗೆ ತಾಳ್ಮೆಯಿಂದ ತಂತ್ರಜ್ಞಾನದ ಜ್ಞಾನ ಇಟ್ಕೊಂಡು ಮಾಡೋದು ಈಗಿನ ಅವಶ್ಯಕತೆ ಅನ್ನೋದು ಅನಿವಾರ್ಯ.
ಭಾರತಕ್ಕೆ ಈ ಟೈಮ್ ಒಂದು ಒಳ್ಳೆ ಅವಕಾಶ ಅಂತಾನು ಹೇಳಬಹುದು. ಭಾರತದಲ್ಲಿ ವಿಶ್ವದ ಅತಿ ದೊಡ್ಡ ಯುವ ಜನಸಂಖ್ಯೆ ಇದೆ, ಡಿಜಿಟಲ್ ಆರ್ಥಿಕತೆ ಇದೆ. ಇದು ನಮಗೆ ಒಂದು ಐತಿಹಾಸಿಕ ಅವಕಾಶ ಅಂತಾನು ಕನ್ಸಿಡರ್ ಮಾಡಬಹುದು. AI ಅನ್ನ ಫಿಯರ್ಫುಲ್ ಆಗಿ ನೋಡೋದು ಬೇಡ, ಆದರೆ ಜವಾಬ್ದಾರಿಯುತವಾಗಿ ಉಪಯೋಗಿಸೋದು ಬಹಳ ಮುಖ್ಯ. ಕೌಶಲ್ಯ, ಪಾರದರ್ಶಕತೆ, ನೈತಿಕತೆ ಈ ಮೂರು ಒಂದಾಗಿ ಹೋಗಬೇಕಾಗತ್ತೆ. ಮೊದಲಿಗೆ ಕೌಶಲ್ಯ ಅಪ್ಡೇಟ್ ಮಾಡ್ಕೊಳ್ಳಿ, AIಯನ್ನು ಸೈದ್ಧಾಂತಿಕವಾಗಿ ಅರ್ಥ ಮಾಡ್ಕೊಳ್ಳಿ, ಏನು ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಹೊಸ ಹೊಸ ಟೆಕ್ನಾಲಜಿಗಳು ಬಂದಾಗ ಯಾವುದೇ ದಾರಿ ತಪ್ಪದೆ ಪಾಠ ಕಲಿಯೋ ಜಾಣ್ಮೆ ಕೂಡ ನಮ್ಮದಾಗಬೇಕು. ಇನ್ನು ವ್ಯವಹಾರ ಮಟ್ಟದ ನಿರ್ಧಾರಗಳಲ್ಲಿ AI ಎಷ್ಟು ಜವಾಬ್ದಾರಿಯುತವಾಗಿದೆ ಅಂತ ಕಂಟಿನ್ಯೂಸ್ ಆಗಿ ನಾವು ಅದನ್ನು ಚೆಕ್ ಮಾಡ್ತಾನೆ ಇರಬೇಕಾಗತ್ತೆ. ಹೀಗೆ AI ನಮ್ಮ ಕಣ್ಮುಂದೆ ಬಂದಿರುವಂತಹ ಒಂದು ದೊಡ್ಡ ಯಂತ್ರ. ಇದನ್ನ ನಾವು ದುಡ್ಡು ಮಾಡೋ ಸಾಧನವನ್ನಾಗಿ ಕೂಡ ಮಾಡ್ಕೊಳ್ಬಹುದು ಅಥವಾ ದುಡ್ಡು ಕಳೆಯೋ ಸಾಧನವಾಗಿ ಕೂಡ ಬದಲಾಗಬಹುದು. ಆದರೆ ಆಯ್ಕೆ ಅನ್ನೋದು ನಿಮ್ಮ ಕೈಲಿದೆ. ಒಟ್ನಲ್ಲಿ AIನಿಂದ ಒಂದಷ್ಟು ಅಡ್ವಾಂಟೇಜ್ ಯಾವ ರೀತಿಯಾಗಿದೆಯೋ, ಸೊ ಡಿಸ್ಅಡ್ವಾಂಟೇಜ್ ಕೂಡ ಹಾಗೇ ಇದೆ. ತಂತ್ರಜ್ಞಾನದ ಕ್ಷೇತ್ರದಲ್ಲಿ AIನಿಂದ ತುಂಬಾ ಮಂದಿ ಕೆಲಸ ಕಳೆದುಕೊಳ್ತಾ ಇದ್ದಾರೆ ಅನ್ನೋದಾದ್ರೂ ಮುಂದಿನ ದಿನಗಳಲ್ಲಿ AI ಜ್ಞಾನವನ್ನ ಯಾವ ರೀತಿಯಾಗಿ ನಾವು ಅಭಿವೃದ್ಧಿ ಪಡಿಸ್ಕೊಳ್ತೀವಿ, ಕಲಿತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ಕಾದು ನೋಡೋಣ. ಆಗಲೇ ಹೇಳಿದ ಹಾಗೆ 2030ರ ವೇಳೆಗೆ AI ಕ್ರಾಂತಿ ಯಾವ ರೀತಿಯಾಗಿ ಆಗಬಹುದು, ಉದ್ಯೋಗ ಕ್ಷೇತ್ರದಲ್ಲಿ ಯಾವ ರೀತಿಯಾದಂಥ ಬದಲಾವಣೆಗಳಾಗಬಹುದು, ಕಾದು ನೋಡೋಣ.